ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾಪಿ ವರದೋಸ್ತ ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋತಿ ಸರ್ವದಾ ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಹರಿದಾಸರ ನುಡಿಮುತ್ತುಗಳನ್ನ ಪ್ರತಿನಿತ್ಯ ಯಥಾಮತಿಯಾಗಿ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ಸಂಧ್ಯಾಹೀನೋ ಅಶುಚಿರ್ನಿತ್ಯಂ ಅನರ್ಹ ಸರ್ವಕರ್ಮಸು ಅಂತ ಹೇಳಿದ ಹಾಗೆ ವಿಪ್ರನಾಗಿರುವಂಥವನು ಪ್ರತಿನಿತ್ಯದಲ್ಲಿ ತ್ರಿಕಾಲದಲ್ಲಿ ಸಂಧ್ಯಾ ವಂದನೆಯನ್ನ ಮಾಡಬೇಕು. ಉತ್ತಮ ತಾರಕೋಪೇತ, ನಿನ್ನೆ ದಿವಸ ನಾವು ನೋಡಿದ ಹಾಗೆ ಶ್ರದ್ಧೆಯಿಂದ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಬ್ರಹ್ಮ ಮುಹೂರ್ತದಲ್ಲಿ ಆ ಸಂಧ್ಯಾನಾಮಕನಾಗಿರುವಂತಹ ಆ ಗಾಯತ್ರಿ ನಾಮಕನಾಗಿರುವಂತಹ ಭಗವಂತನ ಸ್ಮರಣೆಯನ್ನ, ಪೂಜೆಯನ್ನ, ವಂದನೆಯನ್ನ ಮಾಡಬೇಕಪ್ಪ. ಸೂರ್ಯ ಅರ್ಘ್ಯವನ್ನ ನೀಡಬೇಕು. ಅದಾದ ಮೇಲೆ ಗಾಯತ್ರಿ ಜಪವನ್ನು ಮಾಡಬೇಕು. ಎಷ್ಟೋ ಜನ ಹೇಳ್ತಾರೆ ಗಾಯತ್ರಿ ಜಪ ಅಥವಾ ಜಪ ಅಂತ ಹೇಳ್ತಾರಲ್ಲ, ಆ ಜಪ ಮಾಡಬೇಕಾದ್ರೆ ಬಹಳಷ್ಟು ನಿಯಮಗಳನ್ನ ಹೇಳಿದ್ದಾರೆ. ಎಲ್ಲರಿಗೂ ಜಪ ಯಾಕೆ ಸಿದ್ಧಿ ಆಗೋದಿಲ್ಲ ಅಂದ್ರೆ ಇವೆಲ್ಲ ದೋಷಗಳಿರ್ತಾವೆ. ಆ ದೋಷಗಳನ್ನು ಪರಿಹಾರ ಮಾಡಿಕೊಂಡಾಗ ಮಾತ್ರ ಆ ಜಪ ಅದು ಸಿದ್ಧಿಯನ್ನು ಕೊಡುವಂಥದ್ದು. ಅದನ್ನ ದಾಸರಾಯರು ಬಹಳ ಸುಂದರವಾಗಿ ತಮ್ಮ ಸುಳಾದಿಗಳಲ್ಲಿ, ಉಗಾಭೋಗಗಳಲ್ಲಿ ತಿಳಿಸ್ತಾರೆ. ಜಪ ಮಾಡುವಂತಹ ಸಂದರ್ಭದಲ್ಲಿ ಮೂರು ಕಾಲಗಳಲ್ಲಿ ಮೂರು ರೀತಿಯಲ್ಲಿ ಹಿಡಿದು ಕೈಯನ್ನ ಹಿಡಿದು ಜಪವನ್ನ ಮಾಡಬೇಕು. ಉದಯ ಕಾಲದ ಜಪ ನಾಭಿಗೆ ಸರಿ, ಹೃದಯಕ್ಕೆ ಸರಿಯಾಗಿ ಮಧ್ಯಾಹ್ನದಿ, ವದನಕ್ಕೆ ಸಮವಾಗಿ ಸಾಯಂಕಾಲಕ್ಕೆ ನಿತ್ಯ ಪದುಮನ ಭವನ ತಂದೆ ಪುರಂದರ ವಿಠಲಗೆ ಇದೇ ಗಾಯತ್ರಿಯಿಂದ ಜಪಿಸಬೇಕು.
ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ, ಉದಯ ಕಾಲದಲ್ಲಿ ನಾಭಿಗೆ ಸಮನಾಗಿ, ಚಿತ್ರದಲ್ಲಿರೋ ಹಾಗೆ ನಾಭಿಗೆ ಸಮನಾಗಿ ಕೈಯನ್ನು ಹಿಡಿದು ಜಪ ಮಾಡಬೇಕು. ಮಧ್ಯಾಹ್ನ ಕಾಲದಲ್ಲಿ ಹೃದಯಕ್ಕೆ ಸಮವಾಗಿ, ಇನ್ನು ಸಾಯಂಕಾಲದಲ್ಲಿ ವದನಕ್ಕೆ, ಬಾಯಿಗೆ ಹತ್ತಿರದಲ್ಲಿಟ್ಟುಕೊಂಡು ಕೈಯನ್ನು ಹಿಡಿದು ಜಪವನ್ನು ಮಾಡಬೇಕಪ್ಪ. ಇದರಿಂದ ಆ ಪುರಂದರ ವಿಠಲ ಪ್ರೀತನಾಗ್ತಾನೆ. ಹಾಗಾದ್ರೆ ಜಪ ಮಾಡಬೇಕಾದ್ರೆ ಈ ಹತ್ತು ದೋಷಗಳಿರಬಾರ್ದು ಅಂತ ಹೇಳ್ತಾರೆ. ಯಾವ್ಯಾವ ಹತ್ತು ದೋಷ? ಮೂಕಃ ಸುಪ್ತೋ ಮೃತೋ ನಗ್ನೋ ವೀರ್ಯಹೀನೋ ವೃಥಾಹತಃ ಭುಜಂಗಃ ಕೀಲಿತಂ ಶೂನ್ಯೋ ದಶದೋಷ ಪ್ರಕೀರ್ತತಾಃ ಪ್ರಕೀರ್ತಿತಾಃ ಅಂತ ಹೇಳ್ತಾರೆ. ಅಂದ್ರೆ ಈ ಹತ್ತು ದೋಷಗಳಿರಬಾರ್ದು. ಹತ್ತು ದೋಷಗಳಿದ್ರೆ ಅದು ಜಪ ಪೂರ್ಣವಾಗಿ ಫಲವನ್ನ ಕೊಡೋದಿಲ್ಲ. ಜಪ ವ್ಯಕ್ತಾಯಾಮ್ ವಾಚಿ ಅನ್ನುವಂತಹ ಧಾತುವಿನಿಂದ ಹುಟ್ಟಿದಂತಹ ಶಬ್ದ ಜಪ. ಜಪ ಅಂತ ಅಂದ್ರೆ ಸ್ಫುಟವಾಗಿ ಉಚ್ಚರಿಸೋದು ಅಂತ ಅರ್ಥ ಇದೆ. ಎಷ್ಟೋ ಜನಕ್ಕೆ ಜಪ ಅಂದ್ರೆ ಏನಂತಲೇ ಗೊತ್ತಿಲ್ಲ. ಭಗವಂತನ ಸ್ಮರಣೆಯನ್ನ ಬಹಳ ಶಾಸ್ತ್ರಬದ್ಧವಾಗಿ ಹೇಳ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಜ್ಞಾನಾಂ ಜಪಯಜ್ಞೋಸ್ಮಿ. ಪಾಠ ಪ್ರವಚನದ ನಂತರ ಜಪಯಜ್ಞದಲ್ಲಿ ನಾನು ಬಹಳ ವಿಶೇಷವಾಗಿ ಪ್ರೀತನಾಗ್ತೇನೆ, ವಿಶೇಷ ವಿಭೂತಿ ರೂಪ ಅಂತಾನೆ ಭಗವಂತ. ಜಪದೋ ಸುಭಾಷಿತಕಾರ ಹೇಳ್ತಾನೆ, ಜಪತೋ ನಾಸ್ತಿ ಪಾತಕಂ. ಯಾರು ಜಪ ಮಾಡ್ತಾರೋ ಅವರಿಗೆ ಪಾಪದ ಭಯ ಇಲ್ಲ, ಪಾಪ ಅಂಟೋದೇ ಇಲ್ಲ ಅವರಿಗೆ ಅಂತಾರೆ. ಮನನಾತ್ರಾಯತೆ ಇತಿ ಮಂತ್ರ. ಯಾರು ಮನನ ಮಾಡ್ತಾರೋ ಅವರನ್ನ ತ್ರಾಯತೆ, ರಕ್ಷಣೆ ಮಾಡೋದಾದ್ದರಿಂದ ಆ ಮಂತ್ರವನ್ನ ಜಪ ಮಾಡಬೇಕಪ್ಪ. ಅದರಲ್ಲೂ ಗಾಯತ್ರಿ ಜಪವನ್ನ ಮಾಡಬೇಕು. ಜಪ ಮಾಡೋ ಸಂದರ್ಭದಲ್ಲಿ ಈ ಹತ್ತು ದೋಷಗಳಿರಬಾರದು ಅಂತ ಹೇಳ್ತಾರೆ. ಮೊದಲನೇದ್ದು, ಜಪ ಮಾಡೋ ಸಂದರ್ಭದಲ್ಲಿ ನ್ಯಾಸ ಮಾಡಬೇಕು. ನ್ಯಾಸ ಅಂದ್ರೆ ಏನು? ಇಡೋದು. ಏನಿಡೋದು? ದೇವರ ಸನ್ನಿಧಾನವನ್ನ ನಮ್ಮ ಶರೀರದಲ್ಲಿ ಇಡೋದು, ಅದು ಮಾತೃಕಾನ್ಯಾಸ ಅಂತ ಕರೀತಾರೆ. ದೇವತೆಗಳನ್ನ ತಂದಿಡೋದು, ಅದು ತತ್ವಾನ್ಯಾಸ ಅಂತ ಕರೀತಾರೆ. ಗುರುಗಳ ಮುಖಾಂತರವಾಗಿ ತಿಳಿದು ಅದನ್ನ ಉಪದೇಶವನ್ನ ಪಡೆದು ನಾವು ತತ್ವಾನ್ಯಾಸ ಮಾತೃಕಾನ್ಯಾಸ ಮಾಡಬೇಕು ವಿಪ್ರನಾಗಿರುವಂಥವನು. ಅದರ ಜೊತೆಗೆ ಸರಿಯಾದ ಜಾಗದಲ್ಲಿ ಕುಳಿತುಕೊಂಡು ಜಪವನ್ನು ಮಾಡಬೇಕು. ಅರ್ಧ ನಿಂತೆ, ಅರ್ಧ ಕುತ್ಕೊಂಡೆ, ಅರ್ಧ ಓಡಾಡ್ತಾ ಜಪ ಮಾಡದೆ ಅದು ಫಲ ಬರೋದಿಲ್ಲವಾ. ಅದಕ್ಕೆ ಸುಪ್ತ, ಅದಕ್ಕೆ ನಿದ್ರಿತ ಅಂತ ಕರೀತಾರೆ. ಹಾಗೆಲ್ಲ ಮಾಡೋ ಹಾಗಿಲ್ಲ. ಇನ್ನು ಪ್ರಣವ ಅಂದ್ರೆ ಓಂಕಾರವನ್ನ ಹೇಳದೆ ಜಪ ಮಾಡಿದ್ರೆ ಅದು ಮೃತವಾಗಿರುವಂಥದ್ದು, ಫಲ ಬರೋದೇ ಇಲ್ಲ. ಇನ್ನು ಕಚ್ಚೆಯನ್ನ ಹಾಕಿಕೊಂಡು ಉತ್ತರೀಯವನ್ನ ಧರಿಸಿ ಜಪ ಮಾಡಬೇಕು ಅಂತ ಇದೆ. ಅವೆರಡೂ ಇಲ್ಲ ಅಂದ್ರೆ ಅದು ನಗ್ನರಿಗೆ ಸಮಾನ. ಇನ್ನು ಮಂತ್ರದೊಂದಿಗೆ ಮಂತ್ರ ಹೇಳ್ತಿರ್ತಾರೆ, ಜಪ ಮಾಡ್ತಿರ್ತಾರೆ, ಕೃಷ್ಣ ಮಂತ್ರ, ರಾಮ ಮಂತ್ರ, ವೇದವ್ಯಾಸ ಮಂತ್ರ, ಯಾವುದೇ ಮಂತ್ರ ಜಪ ಮಾಡಬೇಕಾದ್ರೆ ಅದರಲ್ಲೇನಾದ್ರೂ ರಾಗ ಸೇರಿಕೊಂಡು ಬಿಡ್ತು ಅಂದ್ರೆ ರಾಗಬದ್ಧವಾಗಿ ಹೇಳೋ ಹಾಗಿಲ್ಲ. ವೇದ ಮಂತ್ರವನ್ನ, ಸಾಮಗಾನವನ್ನ ಹೇಳ್ತಾರೆ, ಲಯಬದ್ಧವಾಗಿ ಹೇಳಬೇಕು, ಸ್ವರಬದ್ಧವಾಗಿ ಹೇಳಬೇಕು ವೇದ ಮಂತ್ರವನ್ನ. ಅದನ್ನ ಬಿಟ್ಟು ರಾಗಬದ್ಧವಾಗಿ ಹೇಳಿದ್ರೆ, ಹಾಡು ಹೇಳದಂಗೆ ಹೇಳಿದ್ರೆ ಅದು ಅದರ ವೀರ್ಯವನ್ನ ಕಳೆದ ಹಾಗೆ ವೀರ್ಯಹೀನ ಆಗ್ಬಿಡುತ್ತದೆ ಮಂತ್ರ. ಇನ್ನು ಪುಸ್ತಕ ನನ್ನ ಹತ್ರ ಇದೆ, ಅಂಗಡಿಯಲ್ಲಿ ಪುಸ್ತಕ ಸಿಗ್ತದೆ, ನಾನು ಕೊಂಡುಕೊಂಡು ಬಂದು ಆ ಪುಸ್ತಕವನ್ನ ಓದಿ ಜಪ ಮಾಡ್ತೀನಿ ಅಂದ್ರೆ ಅದು ವ್ಯರ್ಥವಾಗಿರುವಂಥದ್ದು. ಯಾಕೆ? ಗುರುಪದೇಶ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುಗಳ ಉಪದೇಶ ಇದ್ರೆ ಮಾತ್ರ ಆ ಮಂತ್ರ ಫಲ ಬರುವಂಥದ್ದಪ್ಪ. ಆ ಗುರುಗಳು ಸಹಿತ ಲಕ್ಷಾವಧಿ ಜಪ ಮಾಡಿರ್ತಾರೆ. ಅವರು ಉಪದೇಶ ನಿಮಗೆ ಮಾಡಬೇಕು ಅಂದ್ರೆ ಕಂಡ ಕಂಡವರು ಉಪದೇಶ ಮಾಡೋದಿಲ್ಲ, ಕಂಡ ಕಂಡವರ ಹತ್ರ ಉಪದೇಶ ಮಾಡಿಸ್ಕೊಳ್ಬಾರದು. ಅದಕ್ಕೆಲ್ಲ ವಿಶೇಷವಾಗಿ ಒಂದು ತಪಸ್ಸಿನ ಅವಶ್ಯಕತೆ ಇದೆ. ಅದನ್ನಿಲ್ಲಿ ಹೇಳ್ತಾರೆ. ಗುರುಗಳ ಮುಖಾಂತರವಾಗಿ ಉಪದೇಶಗೈದಿರುವಂತಹ ಮಂತ್ರ ಮಾತ್ರ ಅದು ಸಿದ್ಧಿಯಾಗುವಂಥದ್ದು, ಇಲ್ಲ ಅಂದ್ರೆ ವ್ಯರ್ಥ ಆಗಿಬಿಡುತ್ತವ. ಇನ್ನು ಅಕ್ಷರವನ್ನ ನುಂಗಿ ಅಥವಾ ಹೆಚ್ಚು ಅಕ್ಷರಗಳನ್ನ ಹೇಳಿ ಮಾಡಿದ್ರೂ ಜಪ ಅದು ದೋಷಕಾರಿಯಾಗಿರುವಂಥದ್ದು, ಹಿಂಸೆಗೊಳಗಾಗುವಂಥದ್ದು. ಪ ಹೇಳೋಲ್ಲಿ ಫ ಅಂತ ಹೇಳಿಬಿಟ್ರೆ ಅದು ಅಕ್ಷರ ವ್ಯತ್ಯಾಸ ಆಗಿ ಫಲ ವ್ಯತ್ಯಾಸ ಆಗುವಂಥದ್ದು. ಇನ್ನು ಮಂತ್ರವನ್ನ ಸ್ವರಬದ್ಧವಾಗಿ ಹೇಳಬೇಕು ಅಂತ ಹೇಳಿದೆ, ಅದನ್ನ ಬಿಟ್ಟು ನಿಧಾನಕ್ಕೆ ಹೇಳೋದು. ಹೇಗೆ? ಹಾವು ಅದಕ್ಕೆ ಹೇಳಿದ್ದಾರೆ ಭುಜಂಗ ಹಾ, ಹಾವು ಹೇಗೆ ತೆವಳಕೊಂಡು ಹೋಗ್ತದಲ್ಲ ಆ ರೀತಿಯಾಗಿ ನಿಧಾನವಾಗಿ ಹೇಳೋದು, ಅದು ಫಲ ಬರೋದಿಲ್ಲಪ್ಪ. ಇನ್ನು ಒಂದು ಶಬ್ದ ಆದ ಮೇಲೆ, ಒಂದು ವರ್ಣ ಆದ ಮೇಲೆ ಇಷ್ಟು ಸಮಯ ಅಂತ ಇದೆ. ಅಷ್ಟು ಸಮಯಕ್ಕಿಂತನೂ ಬಿಟ್ಟು ಹೆಚ್ಚು ಸಮಯವನ್ನು ತೆಗೆದುಕೊಂಡು ನಿಧಾನಕ್ಕೆ ಒಂದ್ ಶಬ್ದ ಹೇಳಿದ ಮೇಲೆ ಐದು ನಿಮಿಷ ಬಿಟ್ಟು ಇನ್ನೊಂದು ಶಬ್ದ ಹೇಳಿದ್ರೆ, ಅಂದ್ರೆ ಬಿಟ್ಟು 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 ಆ ಮಂತ್ರವನ್ನ ಹೇಳಿದ್ದೇ ಆದ್ರೆ ಕೀಲಿತಂ ಅಂತ ಹೇಳ್ತಾರೆ. ಅಂದ್ರೆ ಬೀಗ ಹಾಕಿದ ಹಾಗೆ, ಬೀಗವನ್ನ ಜಡೆದ ಹಾಗೆ. ಇನ್ನು ಶೂನ್ಯೋ ಅಂತಾರೆ, ಅಂದ್ರೆ ಮತ್ತೊಬ್ಬನಿಗೆ ಕೇಳೋ ಹಾಗೆ ಜೋರಾಗಿ ಗಟ್ಟಿಯಾಗಿ ಜಪ ಮಾಡಿದ್ರೆ ಅದು ಸೊನ್ನೆ ಫಲ. ಈ ಹತ್ತು ದೋಷಗಳು ಇತ್ತಪ್ಪ ಅಂದ್ರೆ ಅದು ಫಲವನ್ನ ಕೊಡೋದಿಲ್ಲಪ್ಪ. ಹಾಗಾಗಿ ಈ ದೋಷಗಳನ್ನ ಬಿಟ್ಟು ನೀವು ಜಪವನ್ನ ಮಾಡಿದಾಗ ಮಾತ್ರ ಆ ಜಪ ಫಲವನ್ನ ಕೊಡುವಂಥದ್ದು. ಅದರಲ್ಲೂ ಜಪ ಮಾಡೋ ಸಂದರ್ಭದಲ್ಲಿ ವೇದ ಮಾತಾತು ಗಾಯತ್ರಿ ವೇದ ಪರಮಸು ಗೀಯತೆ ಪರ್ವಭಿಶ್ಚ ಜಪೇ ನಿತ್ಯಂ ನ ಮಾಲಾಭಿ ಕಥಂಚನ. ಗಾಯತ್ರಿ ಜಪವನ್ನ ವಿಪ್ರನಾಗಿರುವಂಥವನು ಕೈಯಿಂದಲೇ ಮಾಡಬೇಕು ಅಂತ ಹೇಳಿ ಸದಾಚಾರ ಸ್ಮೃತಿ ವ್ಯಾಖ್ಯಾನ ಅನ್ನೀಕ ಕೌಸ್ತುಭದಲ್ಲೂ ಸಹಿತ ವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗಾಗಿ ಕೈಯಿಂದ ಮಾಡುವಂಥದ್ದು ವಿಶೇಷವಾದ ಫಲ. ಇನ್ನು ಎರಡು ವಿಷಯವನ್ನು ಹೇಳ್ತಾರೆ. ಜಪ ಮಾಡಬೇಕಾದ್ರೆ ಗಟ್ಟಿಯಾಗಿ ಹೇಳಬಾರದು, ಒಂದು ದೋಷ ಅಂತ ಹೇಳಿದೆ ನಾನು. ತ್ರಿವಿಧೋ ಜಪಯಜ್ಞಸ್ಯ ಮಾನಸೋಪಾಂಶು ಭಾಷಕ ಅಂತ ಹೇಳ್ತಾರೆ. ಸ್ಮೃತಿ ವಕ್ತಾವಲಿಯಲ್ಲಿ ಬಂದಿರುವಂತಹ ಆನ್ಮೀಕದ ಪ್ರಕರಣದಲ್ಲಿ ಹೇಳ್ತಾರೆ. ಮೂರು ರೀತಿಯಾಗಿ ಜಪವನ್ನ ಮಾಡ್ತಾರೆ. ಒಂದು, ಗಟ್ಟಿಯಾಗಿ ಪಠಿಸಿ ಜಪ ಮಾಡಿದ್ರೆ ಪುಣ್ಯ ಬರೋದಿಲ್ಲ ಅಂತಲ್ಲ, ಅದಕ್ಕೆ ಅಭಿಮಾನಿಯಾಗಿರುವಂಥವಳು ಉಮಾದೇವಿ, ಅವಳು ಪುಣ್ಯವನ್ನು ಕೊಡ್ತಾಳೆ ನಮ್ಮ ಯೋಗ್ಯತಾನುಸಾರವಾಗಿ. ಇನ್ನು ಗಟ್ಟಿಯಾಗಿ ಪಠಿಸೋದಕ್ಕಿಂತ ಸ್ವಲ್ಪ ಮೆಲ್ಲಗೆ ಕೇವಲ ತುಟಿಯನ್ನ ಬಡಿಯುತ್ತಾ ಜಪವನ್ನ ಮಾಡಿದ್ದೇ ಆದರೆ ಅದಕ್ಕೆ ಅಭಿಮಾನಿ ದೇವತೆಗಳು ವಾಯುದೇವರು, ಅದಕ್ಕಿಂತ ಹೆಚ್ಚು ಫಲವನ್ನ ಕೊಡುವಂಥವು. ಇನ್ನು ಸ್ವಲ್ಪ ಮೆಲ್ಲಗೆ ಅಂದ್ರೆ ಕೇವಲ ತುಟಿಗಳನ್ನ ಬಡಿತಾ ಬಡಿಸೋದಕ್ಕಿಂತ ಮಾನಸಿಕವಾಗಿ ನನ್ನ ಮನಸ್ಸಿನಲ್ಲೇ ಜಪ ಮಾಡ್ತಾರೆ, ಅದು ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ, ಹೆಚ್ಚಿನ ಫಲ ಅದರಿಂದ ಬರ್ತಾ ಇದೆ. ಅದನ್ನು ಹೇಳ್ತಾರೆ ಇಲ್ಲಿ, ಮಾನಸೋ ಮನಸ ಕಾರ್ಯೋ ಮಂತ್ರವಾಕ್ಯಾರ್ಥ ಚಿಂತೆಯ. ಹಾಗಾಗಿ ಜಪ ಮಾಡುವಂತಹ ಸಂದರ್ಭದಲ್ಲಿ ಉಪಾಂಶು ಸ್ಯಾತ್ ಶತಗುಣ ಸಹಸ್ರೋ ಮಾನಸ ಸ್ಮೃತಃ, ಅತ್ರಿ ಸ್ಮೃತಿಯಲ್ಲೂ ಬಂದಿದೆ, ಮನುಸ್ಮೃತಿಯಲ್ಲೂ ಹೇಳ್ತಾರೆ. ಹಾಗಾಗಿ ಜಪ ಮಾಡೋ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಜಪವನ್ನ ಮಾಡಬೇಕಪ್ಪ. ಇನ್ನು ಯಾವ್ಯಾವ ಮಾಲೆಯಿಂದ ಜಪ ಮಾಡಿದ್ರೆ ಏನು ಫಲ ಅನ್ನೋದು ಒಂದೆರಡು ಮಾತಿನಲ್ಲಿ ಹೇಳ್ತಾರೆ ದಾಸರಾಯ. ಒಂದೇ ಒಂದು ಬೆರಳ ಜಪ, ಒಂದೇ ಐದು ಗೆರೆಯ ಜಪ, ಒಂದೇ ಹತ್ತು ಜೀವಮಣಿಯ ಜಪ, ಒಂದೇ ನೂರು ಶಂಖಮಣಿಯ ಜಪ.
ಒಂದೇ ಸಾವಿರ ಹವಳ ಮಣಿಯ ಜಪ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ನೀವು ಒಂದಕ್ಕೆ ಸಾವಿರ ಪಟ್ಟು ಫಲ ಬರಬೇಕು ಅಂತ ಅಂದ್ರೆ ಹವಳದ ಮಣಿಯಿಂದ ಮಾಡಬೇಕಂತ ಜಪ. ಅದಕ್ಕಿಂತಲೂ ಒಂದು ಸಾವಿರ ಪಟ್ಟು ಫಲ, ಹತ್ತು ಸಾವಿರ ಪಟ್ಟು ಫಲ. ಒಂದೇ ಹತ್ತು ಸಾವಿರ ಮುತ್ತಿನ ಮಣಿಯ ಜಪ. ಮುತ್ತಿನ ಮಣಿಯಿಂದ ಜಪ ಮಾಡಿದ್ರೆ ಅಷ್ಟು ಹತ್ತು ಸಾವಿರದಷ್ಟು ಫಲ ಬರ್ತಾ ಇದೆ. ಒಂದೇ ಲಕ್ಷ, ಒಂದು ಲಕ್ಷ ಜಪ ಮಾಡಿದ ಫಲ ಬರುತ್ತೆ. ಎದರಿಂದ? ಸುವರ್ಣಮಣಿಯ ಜಪ, ಸುವರ್ಣಮಣಿಯಿಂದ ಮಾಡಿದ ಬರುತ್ತೆ. ಒಂದು ಕೋಟಿ ದರ್ಬೆ ಗಂಟಿನ ಜಪ, ದರ್ಬೆಯಿಂದ ಮಾಡಿರುವಂತಹ ಗಂಟಿನಿಂದ ಜಪ ಮಾಡಿದ್ರೆ ಅಷ್ಟು ಫಲ. ಇನ್ನು ಒಂದೇ ಅನಂತ ಶ್ರೀ ತುಳಸಿ ಮಣಿಯ ಜಪ ಎಂದು ಪುರಂದರ ವಿಠಲ ಪೇಳುವ. ತುಳಸಿ ಮಣಿಯಿಂದ ಜಪ ಮಾಡಿದ್ರೆ ಅಷ್ಟು ವಿಶೇಷವಾದ ಫಲವನ್ನ ಕೊಡ್ತಾ ಇದ್ದಾನೆ ಭಗವಂತ. ಮನಚಂಚಲದಿ ತಪವ ಮಾಡಲು ಅಶಕ್ಯವು. ಜಪ ಮಾಡೋ ಸಂದರ್ಭದಲ್ಲಿ ಬಹಳ ಜನ ಏನ್ ಮಾಡ್ತಾರೆ, ಮಾತಾಡ್ತಾರೆ. ಮಾತಾಡಬಾರದು ಅಂತದೆ ಶಾಸ್ತ್ರ. ಮೌನವಾಗಿ ಜಪವನ್ನ ಮಾಡಬೇಕು. ಅವ್ಯಗ್ರತ್ವ ಅನಿರ್ದೇಶೋ ಜಪ ಸಂಪತ್ತಿ ಹೇತವಃ. ಮೌನಂ ಮಂತ್ರಾರ್ಥ ಚಿಂತನಂ. ಮೌನವಾಗಿರಬೇಕು, ಮಂತ್ರದ ಅರ್ಥವನ್ನ ಚಿಂತನೆ ಮಾಡಬೇಕು. ಅವ್ಯಗ್ರತ್ವ, ಅವಸರ ಅವಸರವಾಗಿ ಹೇಳಬಾರದು. ಅನಿರ್ದೇಶ, ಹೊರ ಕಾಣೋ ಹಾಗೆ ಜಪ ಮಾಡಬಾರದು. ಅದೊಂಥರ ಆ ಲೌಕಿಕವಾಗಿ ಬಿಟ್ಟಿದೆ. ಜಪ ಮಾಡೋದು ಅಂದ್ರೆ ಊಟಕ್ಕೆ ಕೂತಾಗೂ ಮಾಡ್ತಾರೆ, ಹೊರಗಡೆ ಕೂತ್ರೂ ಮಾಡ್ತಾರೆ. ಅದೊಂಥರ ಎಲ್ಲರಿಗೂ ತೋರಿಕೆಯ ವಸ್ತು ಆಗ್ಬಿಟ್ಟಿದೆ ಜಪ. ಹಂಗ್ ಮಾಡಬಾರದು ಅಂತಾರೆ. ಶುದ್ಧವಾಗಿ ಮುಚ್ಚಿ ಯಾರಿಗೂ ಕಾಣದ ಹಾಗೆ ಏಕಾಂತದಲ್ಲಿ ಕೂತು ಆ ಜಪವನ್ನು ಮಾಡಿ. ಅದನ್ನಿಲ್ಲಿ ಹೇಳ್ತಾರೆ, ಮನಚಂಚಲದಿ ತಪವ ಮಾಡಲು ಅಶಕ್ಯವು. ಏನ್ ಪ್ರಯೋಜನ ಇಲ್ಲ. ಮನಸ್ಸು ಹಿಡಿತದಲ್ಲಿ ಇಲ್ಲದೆ ಎಷ್ಟ್ ಜಪ ಮಾಡಿದ್ರು ಫಲ ಬರೋದಿಲ್ಲ. ಘನ ಅಜ್ಞಾನದಿ ಕೆಲವು ಕರ್ಮವು ಹತ್ತವು. ಅಜ್ಞಾನದಿಂದ ಭಗವಂತನ ತಿಳಿವು ಅರಿವು ಇಲ್ಲದೆ ನೀವೆಷ್ಟೇ ಜಪ ಮಾಡಿದ್ರು, ಗುರೂಪದೇಶ ಇಲ್ಲದೆ ಮಾಡಿದ್ರು ಏನೂ ಫಲ ಬರೋದಿಲ್ಲಪ್ಪ. ಧನವು ಶುದ್ಧಿ ಇಲ್ಲದ ದಾನವು ವ್ರಥಾವು. ಧನ ಯಾವಾಗ ಶುದ್ಧಿಯಾಗತ್ತೆ? ದಾನದಿಂದ ಶುದ್ಧಿಯಾಗುವಂಥದ್ದು. ಇಲ್ಲ ಅಂದ್ರೆ ಆ ಧನಕ್ಕೆ ಬೆಲೆ ಇಲ್ಲ. ಇನಿತರಿಂದ ಪುರಂದರ ವಿಠಲ ಯು ಯುಗದಲ್ಲಿ ಸ್ಮರಣೀಯ ಲೇಸಂದು. ಭಗವಂತನ ಸ್ಮರಣೆ ಅತ್ಯಂತ ಅವಶ್ಯಕ, ಅತ್ಯಂತ ಅವಶ್ಯಕ. ಅದನ್ನ ಮಾಡದೆ ನೀವು ಎಷ್ಟೇ ಜಪ ಮಾಡಿದ್ರು ಅದು ಫಲವನ್ನ ಕೊಡೋದಿಲ್ಲಪ್ಪ. ಜಪ ಮಾಡೋ ಸಂದರ್ಭದಲ್ಲಿ ಇಷ್ಟೆಲ್ಲಾ ಗಮನದಲ್ಲಿಟ್ಟುಕೊಂಡು ನಾವೇನ್ ಮಾಡಬೇಕು, ಜಪವನ್ನ ಮಾಡಬೇಕು ಅಂತ ಒಂದು ನಿರ್ಣಯವನ್ನ ಹೇಳ್ತಾರೆ. ಇನ್ನು ಈ ಗಾಯತ್ರಿ ಜಪದಲ್ಲಿ ಹತ್ತು ರೂಪಗಳ ಚಿಂತನೆಯನ್ನ ಹೇಳ್ತಾರೆ. ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.